ಫುಲ್ಲು ನಾಶ ಆಗಿ ಹೋತು ಹೊಳಿ ಬಂದು.
ಓಪನ್ ಐತಿ.
ಚೈನ್ ಇದಾಗಿರೋದು ಡ್ಯಾಮ್ ಹೊಡೆದೈತೆ ಅಂತ ಸುಳ್ಳು ಸುದ್ದಿ ಹೇಳಿದ್ರು.
ಯಾರು ಯಾರಿಗಂತ ಹೇಳ್ಬೇಕು? ಪೊಲೀಸರಿಗೆ ಫೋನ್ ಮಾಡಿದ್ರೆ ಬರ್ತು ಬರ್ತಂದ್ರೆ ಒಬ್ಬರು ಬರ್ಲಿಲ್ಲ.
ರೈತರ ಒಂದು ಜೀವ ಉಸಿರು ಅಂತ ಹೇಳ್ಬೋದು ತುಂಗಭದ್ರಾ ನದಿ. ಹಿಂದೆ ನೋಡ್ತಿರ್ಬೋದು, ತುಂಗಭದ್ರಿ ಉಕ್ಕಿ ಹರಿತಾ ಇದೆ. ಇದೆಲ್ಲ ನೀರು ವೇಸ್ಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ರೈತರು. ಇವರು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ಇಷ್ಟೆಲ್ಲ ನೀರು ಹಾಳಾಗ್ತಾ ಇದೆ. ಇವರ ನಿರ್ಲಕ್ಷ್ಯವೇ ನೇರವಾಗಿ ಹೊಣೆ ಅಂತ ಹೇಳ್ಬಿಟ್ಟು ಇವತ್ತು Vijayanagara ಜಿಲ್ಲೆಯ ಪುನೀತ್ ರಾಜ್ಕುಮಾರ್ ಸರ್ಕಲ್ ಅಲ್ಲಿ ರೈತರು ಹೋರಾಟಕ್ಕಿಳಿದಿರೋದು. ಆ ಅಧಿಕಾರಿಗಳಿಗೆ ಆ ಆ ಒಂದು ಜಾಗದಿಂದ ಕಿತ್ತು ಹೋಗಿರಿ, ಅವರು ಆ ಆ ಒಂದು ಕೆಲಸ ಮಾಡಕ್ಕೆ ಲಾಯಕ್ಕೆ ಇಲ್ಲ ಅಂತ ನೇರವಾಗಿ ರೈತಪರ ಹೋರಾಟಗಾರರು ಇವತ್ತು ಒಂದು ಚಳುವಳಿಯನ್ನು ಹಮ್ಮಿಕೊಂಡಿದ್ದಾರೆ.
ಮೊನ್ನೆ ನೈಟು ಹನ್ನೊಂದುವರೆಗೆ ಡ್ಯಾಮು ಗೇಟು ಚೈನ್ ಕಟ್ ಆಯ್ತಂತ ಫೋನ್ ಮಾಡಿದ್ರು ನಮಗೆ. ಹಂಗೆ ಕಟ್ಟಾದ ಕೂಡ ಯಾರು ಎಮ್ ಎಲ್ ಎ ಬಂದಿಲ್ಲ, ಯಾರು ಪೊಲೀಸ್ ಅಧಿಕಾರಿಗಳು ಬಂದಿಲ್ಲ, ಯಾರು ಬಂದು ಏನು ಇದುವರೆಗೆ ಯಾರು ಬಂದು ಯಾರು ಕೇಳಿಲ್ಲ. ನೈಟ್ ಎಲ್ಲ ನಮ್ಮ ಊರಲ್ಲೆಲ್ಲ ಸ್ವಲ್ಪ ಜನ ಎಲ್ಲ ಅದ್ರ ಬಿದ್ದಿದ್ರೆ ಒಂದ್ ಸ್ವಲ್ಪ ಬಂದು ಯಾರು ಧೈರ್ಯ ತುಂಬಷ್ಟು ಯಾರು ಹೇಳಿಲ್ಲ.
ಹೊಲ ಗದ್ದೆ ಗದ್ದೆಗಳ ಸೇರೈತೆ ಸರ್ ನೀರು, ಗದ್ದೆಗಳ ಹತ್ತವ, ಗದ್ದೆಗಳ ಹತ್ತಿ ತುಂಬಾ ಸೈಡ್ ಎಲ್ಲ ಹರಿತದವ ನೀರು. ಯಾರು ನಮ್ ಗಮನಕ್ಕ ಬಂದು ಯಾರು ನೋಡಿಲ್ಲ ನಮ್ಮನ್ನ. ಹಿಂಗೈತೆ ಒಳ್ಳೆ ಬುಡಕೈತೆ ನಮ್ದು ಊರು. ಆದ್ರೂನು ಅವ್ರು ಒಬ್ರು ಇಲ್ಲಿಗೆ ನಮ್ಮ ಹತ್ರ ಯಾರು ಬಂದಿಲ್ಲ. ರೈತರದ್ದು ಏನಾಗೈತೆ ಏನಿಲ್ಲ ಅಂತ ಒಬ್ರನ್ನ ಕಣ್ ತೆಗೆದು ನೋಡ್ಬೇಕಾ ಬೇಡ. ಗದ್ದೆಗಳ ನೀರ್ ಹೊಕ್ಕಂಡವ, ಹಾಳಾಗಿ ಹೋಗೈತೆ. ಅಲ್ಲಿಂದ ಇಲ್ಲಿ ತಕನ ನೀರ್ ಗೋಸ ಗದ್ದೆಗಳು ಇಲ್ಲಿದ್ದ ಒಂದು ಇಪ್ಪತ್ತು ಹತ್ತೊಂದು ಕಿಲೋಮೀಟರ್ ದೂರ ನಮ್ದು. ಅದೆಲ್ಲ ಊಟ ನೀರು ಹೊಕ್ಕ ಎಲ್ಲ ಕೆಟ್ಟ ಹೋಗ್ಯಾವ ಪೈರುಗಳು. ಹೆಸರಿಗೆ ಮಾತ್ರ ರೈತರು ರೈತರು ಅಂತ ಹೇಳ್ತಾರೆ ಸರ್. ರೈತರು ಅಂದ್ರೆ ರೈತರು ಅಂದ್ರೆ ಅಷ್ಟು ಕೇವಲವಾಗಿ ಬಿಟ್ಟಿವಿ ನಾವು ರೈತರು. ಇದನ್ನ ಏನ್ ಮಾಡ್ಬೇಕು ಸರ್ ನಾವು? ಮುಂದೆ ಯಾರಿಗೆ ಹೇಳ್ಬೇಕು ಯಾರಿಗೆ ಕೇಳ್ಬೇಕಂತ ನಾವು ಸುಮ್ಮನಿದ್ವಿ.
ಒಂದು ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ನೂರ ಐವತ್ತು ಎಕರೆ ಹಾನಿ ಆಗೈತೆ. ಅಲ್ಲಿ ಬಂದು ಯಾರು ಕೇಳ್ತಾ ಇಲ್ಲ ಏನು.
ಹೊಳೆ ದಂಡೆಗೆ ಪಲ್ಯ ಹಾಕಿದ್ವಿ, ಭಾಳ ಫುಲ್ಲು ನಾಶ ಆಗಿ ಹೋತು ಹೊಳೆ ಬಂದು. ಹೂವಿಂದು ಸಸಿ ಕೂಡ ಇಟ್ಟಿದ್ವಿ, ಪಲ್ಯ ಕೂಡ ಹಾಕಿದ್ವಿ, ಎಲ್ಲನೂ ಫುಲ್ಲು ಸರ್ವನಾಶನ ಆಗಿ ಹೋಗೈತೆ. ಸ್ವಲ್ಪ ಏನಾನ ಪರಿಹಾರ ಕೊಡಂಗಿದ್ರೆ ಕೊಡ್ರಿ. ಹೊಳಿ ಬರ್ತೈತೆ ಅಂತಂದು ಸರಿಗೆ ಅಷ್ಟು ಇದು ಅಬ್ಸರ್ವ್ ಇದ್ದಿದ್ದಿಲ್ಲ, ಯಾಕಂದ್ರೆ ಮಳೆ ಇದ್ದಿದ್ದು ಅಷ್ಟು ಓವರಾಗಿ ಮಳೆ ಇದ್ದಿದ್ದಿಲ್ಲಲ್ಲ, ಅವು ಓವರಾಗಿ ಮಳೆ ಇದ್ದಿದ್ದಿಲ್ಲಲ್ಲ ಸರ್. ಅವಾಗ ಮಳೆ ಬರ್ತೈತೆ ಅಂತಂದು ಯಾರಿಗೂ ಇದು ಕಾನ್ಫಿಡೆನ್ಸ್ ಇಲ್ಲಲ್ಲ ಸರ್ ಅವಾಗ. ಅದಕ್ಕಾಗಿ ಸ್ವಲ್ಪ ಹಾಕಿದ್ವಿ, ಫುಲ್ಲು ಭಾಳ ನಾಶ ಆಗಿ.
ಹ್ಮ್ ರಾತ್ರಿ ಎಲ್ಲ ಎದ್ದ ಬೆಳತಕ್ಕನ ಎದ್ದದಾರ ಡ್ಯಾಮ್ ಹೊಡತ್ತೆ ಅಂತಂದು. ಒಬ್ಬೊಬ್ಬರು ಊರು ಕೂಡ ಬಿಟ್ಟು ಬಿಟ್ಟಾರ ಡ್ಯಾಮ್ ಹೊಡತ್ತೆ ಅಂತ ನೈಟ್.
ಗೇಟ್ ಚೈನ್ ಇದಾಗಿರೋದು ಡ್ಯಾಮ್ ಹೊಡೆದೈತೆ ಅಂತ ಸುಳ್ಳು ಸುದ್ದಿ ಹೇಳಿದ್ರು.
ಓಪನ್ ಐತಿ.
ಎಲ್ಲ ಜನಗಳು ಎದ್ದು ಬಂದು ಇಲ್ಲೇ ಕೂತ್ಕೊಂಡಿದ್ರು.
ಯಾರು ಯಾರಿಗಂತ ಹೇಳ್ಬೇಕು? ಪೊಲೀಸರಿಗೆ ಫೋನ್ ಮಾಡಿದ್ರೆ ಬರ್ತು ಬರ್ತಂದ್ರೆ ಒಬ್ಬರು ಬರ್ಲಿಲ್ಲ.
ಇಲ್ಲ, ದಯವಿಟ್ಟು ಯಾವ ರೈತರು ಕೂಡ ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಆತಂಕಕ್ಕೆ ಒಳ ಒಳಪಡುವಂಥ ಅವಶ್ಯಕತೆ ಇಲ್ಲ. ಈಗ ಏನು ಒಂದು ಹಂತದ ನೀರನ್ನು ಹೊರಗಡೆ ತೆಗೆದು ಅದನ್ನ ರಿಪೇರಿ ಮಾಡ್ತಾ ಇದ್ದಾರೆ ಕ್ರೆಸ್ಟ್ ಗೇಟ್ ಹತ್ತೊಂಬತ್ತನ್ನ. ಅದನ್ನು ರಿಪೇರಿ ಐದರಿಂದ ಏಳು ದಿನಗಳ ಒಳಗಾಗಿ ರಿಪೇರಿ ಮಾಡ್ತೀವಿ ಅಂತ ಹೇಳಿ ಇಲಾಖೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಅದು ರಿಪೇರಿ ಆದಮೇಲೆ ನಮಗೆ ಹತ್ತೊಂಬತ್ತರ ನಂತರ ಒಳ್ಳೆಯ ಮಳೆಯ ನಿರೀಕ್ಷೆ ಇದೆ. ವೆದರ್ ಫೋರ್ಕಾಸ್ಟಿಂಗ್ ಪ್ರಕಾರ ನಮಗೊಂದು ನಾಲ್ಕೈದು ಮಳೆಗಳು ಮಲೆನಾಡು ಪ್ರದೇಶದಲ್ಲಿ ಆದರೆ ಮತ್ತು ತುಂಗಾ ಮತ್ತು ಭದ್ರಾ ಎರಡು ಜಲಾಶಯಗಳು ಈಗಾಗಲೇ ತುಂಬಿರೋದ್ರಿಂದ ಅಲ್ಲಿ ಸಣ್ಣ ಮಳೆಯಾದರೂ ಕೂಡ ನಮಗೆ ನೀರಿಗೆ ಬಿಡುಗಡೆ ಮಾಡ್ತಾರೆ. ಪ್ರತಿದಿನ ನಮಗೆ ಹತ್ತರಿಂದ ಹದಿನೈದು ಟಿ ಎಮ್ ಸಿ ನೀರು ಬಂದಿದೆ ಹಿಂದಿನ ಹದಿನೈದು ದಿವಸಗಳೊಳಗಾಗಿ. ಹಾಗಾಗಿ ನಮಗೆ ಯಾವುದೇ ರೈತರು ಕೂಡ ಆತಂಕಕ್ಕೊಳಪಡಬಾರ್ದು. ಮತ್ತು ನೀರನ್ನು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ನೀರನ್ನು ಹೊರಹರಿಸಿ ಅದನ್ನು ರಿಪೇರಿ ಮಾಡಲಿಕ್ಕೆ ಈಗಾಗಲೇ ತಜ್ಞರ ತಂಡ ರೆಡಿಯಾಗಿದೆ. ಅದು ಬಂದಾಗ ನೀರು ಯಥಾಸ್ಥಿತಿಯಾಗಿ ನಮಗೆ ಮತ್ತೆ ಇದೇ ರೀತಿಯಾಗಿ ನಾವು ಡ್ಯಾಮನ್ನು ನೋಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಯಾರು ರೈತರಾಗಲಿ ಅಥವಾ ಕುಡಿಯೋ ನೀರಿಗೆ ಸಾರ್ವಜನಿಕರಾಗಲಿ ಯಾವುದೇ ಆತಂಕಕ್ಕೆ ಒಳಗಾಗಬಾರದು ಅನ್ನೋದನ್ನು ನನ್ನ ಈ ಜಿಲ್ಲಾಡಳಿತ ಮುಖಾಂತರ ತಮ್ಮೆಲ್ಲರೂ ಕೋರ್ಕೊಳ್ತೇನೆ.
ಕೆಲವೊಂದು ರೈತರು ಆ ನದಿ ಭಾಗದಲ್ಲಿರುವ ಒಂದು ಹಳ್ಳಿಗಾಡುಗಳಲ್ಲಿ ರೈತರು ಕೆಲವೊಂದು ಸಸಿಗಳನ್ನು, ಚಿಕ್ಕ ಚಿಕ್ಕ ಒಂದು ತರಕಾರಿಗಳನ್ನು ಬೆಳೆದಿದ್ರು ಅಂತ ನಮಗೆ ಇವತ್ತು ಬೆಳಿಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಸರ್. ಅಂತವರ ರೈತರ ಬಗ್ಗೆ ಒಂದ್ ಸ್ವಲ್ಪ ಏನ್ ನೀವು ಜಿಲ್ಲಾಧಿಕಾರಿಯಾಗಿ ಅವರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಏನಿಲ್ಲ, ನಾವಿನ್ನೂ ಸಾವಿರ ಒಂದು ಲಕ್ಷದ ಐವತ್ತು ಸಾವಿರ ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ ಅಷ್ಟೇ.
ಅವ್ರ ಬೆಳೆ ನಾಶ.
ಇನ್ನು ಹಿಂದೆ ಒಂದು ಲಕ್ಷದ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಬಿಟ್ಟರೆ ಯಾರಿಗೂ ಹಾನಿ ಆಗಿಲ್ಲ. ಹಾಗಾಗಿ ಹಾನಿ ಪ್ರಶ್ನೆ ಬರೋದಿಲ್ಲ. ಅವ್ರು ಪಟ್ಟಾ ಲ್ಯಾಂಡಲ್ಲಿ ಬೆಳೆದ್ರೆ ನಮ್ಮ ಇಲಾಖೆಯ ರೆವಿನ್ಯೂ ಮತ್ತು ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯವರು ಸರ್ವೆ ಮಾಡ್ತಾರೆ, ಅದಕ್ಕೆ ಅನ್ನೋದು ಇದನ್ನು ಪರಿಹಾರ ಕೊಡ್ತಾರೆ.
Vartha Bharati ಯಿಂದ ಮೊಹಮ್ಮದ್ ಗೌಸ್, Vijayanagara.